ತಿಮ್ಮಾಪುರ ಅವರು, ನಮ್ಮ ಎಲ್ಲ MLAಗಳು ಕೂಡ ಎಲ್ಲರೂ ಸೇರಿ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೀವಿ. ಅದು ಪ್ರತಿ ವರ್ಷವೂ ಕೂಡ ತುಂಬಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಆಮೇಲೆ ಒಂದು ಜನಪ್ರತಿನಿಧಿಗಳ ಸಭೆ ಕರಿತೀವಿ ಅಂತ ಹೇಳಿದ್ರಿ.
ಆಮೇಲೆ ಬೆಂಗಳೂರಿನಲ್ಲಿ ಜನಪ್ರತಿನಿಧಿಗಳು ಬಾಗಲಕೋಟೆ, ಬಿಜಾಪುರ, ಯಲಬುರ್ಗಾ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಇವ್ರದೆಲ್ಲರದು,
ಬಳ್ಳಾರಿ, ಗುಲ್ಬರ್ಗ, ಗುಲ್ಬರ್ಗ.
ಗುಲ್ಬರ್ಗ, ಯಾದಗಿರಿ, ಇವರೆಲ್ಲರದು ಕೂಡ ಸಭೆ ಕರಿತೀವಿ. ಸಭೆಯಲ್ಲಿ ನಾವು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ, ರಿಹ್ಯಾಬಿಲಿಟೇಷನ್ ಬಗ್ಗೆ ಮತ್ತು 524 ಮೀಟರ್ಗೆ ಎತ್ತರಿಸೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ತಾವು ಕಳೆದ ವರ್ಷ ಬಾಗಿನ ಅರ್ಪಣೆಗೆ ಬಂದಾಗ ಕೃಷ್ಣಾ ನ್ಯಾಯಾಧೀಕರಣದ ಒಂದೇನು ವ್ಯಾಜ್ಯ ಐತೆ ಸುಪ್ರೀಂ ಕೋರ್ಟ್ನಲ್ಲಿ, ಅಲ್ಲಿ ನಾವು ಡೇ ಬೈ ಡೇ ಹಿಯರಿಂಗ್ ಅಪೀಲ್ ಮಾಡಿಕೊಂಡು ಶೀಘ್ರವಾಗಿ ಅದನ್ನು ನಾವು ಬಗೆಹರಿಸ್ತೇವೆ ಅಂತ ಹೇಳಿದ್ರಿ. ಅಲ್ಲಿಂದ ಇಲ್ಲಿವರೆಗೆ ಅದು ಯಾವುದೇ ಕೆಲಸ ಆಗಿಲ್ಲ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಈಗ ಕಳೆದ ವರ್ಷ ಹೇಳಿದ್ದದ್ದು ನಿಜ, ನಾನು ಈ ಥರ ಹೇಳಿರಲಿಲ್ಲ. ನಾವು ಒತ್ತಡ ಹಾಕ್ತೀವಿ ಅಂತ ಈಗೇನು ಹೇಳಿದ್ದೀನಿ ಅದನ್ನೇ ಹೇಳಿದ್ದೆ ನಾನು.
ಡೇ ಬೈ ಡೇ ಹಿಯರಿಂಗ್ ಅಂತ ಹೇಳಿದ್ರಿ.
ಯಾಕೆಂದರೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಒತ್ತಡ ಹಾಕೋದ್ರ ಜೊತೆಗೆ ಪ್ರಧಾನಮಂತ್ರಿಗಳ ಮೇಲೂ ಕೂಡ ಒತ್ತಡ ಹೇರ್ತೀವಿ ಅಂತ ಹೇಳಿದ್ದೆ.
ಸರ್, ಈಗ ತಾವು ಸರ್ ಹೇಳಿದ್ರು ಮೇಕೆದಾಟಿನ ಬಗ್ಗೆ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತ ಹೇಳಿ, ತುಂಗಭದ್ರಾ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತ ಹೇಳಿದ್ರು. ಈ ಎರಡೂ ಜಲಾಶಯದಲ್ಲಿ ಆಲಿಮೆಟ್ಟಿ ಮತ್ತು ನಾರಾಯಣಪುರದಲ್ಲಿ ಈಗಾಗಲೇ ಹೂಳು ತುಂಬಿಕೊಂಡಿದೆ. ಇಲ್ಲೂ ಕೂಡ ಸಮಾನಾಂತರ ಜಲಾಶಯದ ಪ್ರಸ್ತಾವನೆ ತಮ್ಮ ಮುಂದಿದೆಯಾ ನಮ್ಮ ಶಾಸಕರುಗಳದ್ದು?
ಇಲ್ಲ, ಅದ್ರ ಬಗ್ಗೆ ಎಷ್ಟು ಹೂಳು ತುಂಬಿಕೊಂಡಿದೆ, ಎಷ್ಟು ನೀರು ಕಡಿಮೆ ಆಗಿದೆ, ಎಷ್ಟು ಜನ ರೈತರಿಗೆ ನೀರು ಕೊಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕು ಅನ್ನೋದು ಕಳೆದ ವರ್ಷ ಹೇಳಿದ್ರೆ ಈ ವರ್ಷ.
ಸರ್
ಏ ಮೈಕ್ ಈ ಥರ ಮಾತಾಡಪ್ಪ.
ಸರ್, ಕಳೆದ ವರ್ಷನೂ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕಂತ ಹೇಳಿ ತಾವು ಹೇಳಿದ್ರಿ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒತ್ತಡ ಹಾಕುವುದು ಯಾವ ರೀತಿ, ನಿಯೋಗ ಹೋಗೋದಾಗಬಹುದು ಅಥವಾ ಕೇಂದ್ರ ಸಚಿವರ
ನಾವು ಅನೇಕ ಸಾರಿ ಭೇಟಿ ಮಾಡಿದ್ದೀವಿ, ನಾನು ಭೇಟಿ ಮಾಡಿದ್ದೀನಿ, ನಾವು DK Shivakumar ಅವರು ಭೇಟಿ ಮಾಡಿದ್ರು, ನಾವಿಬ್ಬರು ಜಾಯಿಂಟಾಗಿ ಭೇಟಿ ಮಾಡಿದ್ದೀವಿ. ನಾವು ಇದನ್ನು ನೋಟಿಫಿಕೇಶನ್ ಮಾಡಿಸ್ರಿ, ಎಲ್ಲ ಕರೆದು ಮಾತಾಡಿ ಅಂತೆಲ್ಲ ಪ್ರಧಾನಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿ ಮಾಡಿ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಈಗ ನೋಟಿಫಿಕೇಶನ್ ಆದ ನಂತರ ನೀವು ಜಲಾಶಯ ಎತ್ತರಿಸಬೇಕು ಕರೆ, ಆದ್ರೆ ಇದಕ್ಕಿಂತ ಪೂರ್ವದಲ್ಲಿ ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸುಮಾರು 40,000 ಕೋಟಿ ರೂಪಾಯಿ ಬೇಕು. ಕಳೆದ ಒಂದು ವರ್ಷದ ನಿಮ್ಮ ಅವಧಿಯಲ್ಲಿ ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ 940 ಕೋಟಿ ರೂಪಾಯಿ. ಹಾಗಾದ್ರೆ ಯಾವಾಗ ಇದು ಮುಕ್ತಾಯ ಆಗೋದು?
ಈಗ
ಆ ಪುನರ್ವಸತಿ ಪುನರ್ನಿರ್ಮಾಣ ಆದ ನಂತರವೇ ನೀವು ಜಲಾಶಯ ಎತ್ತರಿಸಕ್ಕೆ ಸಾಧ್ಯ.
ನಾವು ಪುನರ್ವಸತಿ ಪುನರ್ನಿರ್ಮಾಣ ಮಾಡ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾವು ಇದ್ದೀವಿ, ನಾವು ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದೀವಿ. ಈಗ ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ ಇಲ್ಲಿವರೆಗೆ ಎಷ್ಟು ನೋಡು, ಇಲ್ಲಿವರೆಗೆ 18,370 ಕೋಟಿ ರೂಪಾಯಿಗಳನ್ನು ಇಲ್ಲಿವರೆಗೆ ಖರ್ಚು ಮಾಡಿ, 18,900 ಕೋಟಿ ಅಲ್ಲ, 18,370 ಕೋಟಿ ಖರ್ಚು ಮಾಡಿದ್ದೀವಿ. ಅದು ಕಾಮಗಾರಿಗಳಿಗೆ R&Rಗಾಗಿ 3,456 ಕೋಟಿ, ಭೂ ಸ್ವಾಧೀನಕ್ಕೆ 3,288 ಕೋಟಿ, ಇಷ್ಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ.
ಸರ್ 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 ಹಾಂ ಸರ್, ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಸರ್, ಕಳೆದ ವರ್ಷ ತಾವು ಬಾಗಿಲಾರ್ಪಣೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ ಅವಳಿ ಜಲಾಶಯಗಳಲ್ಲಿ ನೀರಿನ ಮರು ಹಂಚಿಕೆ ಕುರಿತು ರೈತರು ಕೇಳಕತ್ತಿದ್ರು ಸರ್.
ಹೇಳಪ್ಪ.
ಆದ್ರೆ ಆ ಕುರಿತು ಇನ್ನೂ ತೀರ್ಮಾನ ಆಗಿಲ್ಲ. ಬಸವಸಾಗರ ಮತ್ತು ಅವಳಿ ಜಲಾಶಯಗಳಲ್ಲಿ ನೀರು ಮರು ಹಂಚಿಕೆ ಆಗ್ಬೇಕಂತ ರೈತರ ಬೇಡಿಕೆ ಐತೆ ಸರ್. ಈ ಕುರಿತು ತಾವೇನು ಹೇಳ್ತೀರಿ?
ಮರು ಹಂಚಿಕೆ ಮಾಡಕ್ಕೆ ಬರಲ್ಲ ಸರ್, ಪ್ರಾಜೆಕ್ಟ್ ವೈಸ್ ಬರಂಗಿಲ್ಲ ಸರ್.
ಆಗಲ್ಲ, ಅದು ಆಲ್ರೆಡಿ ಡಿಸೈಡ್ ಆಗಿಬಿಟ್ಟಿದೆ.
ಪ್ರಾಜೆಕ್ಟ್ ವೈಸ್ ಇದು sir.
Allocation A, scheme A ಮತ್ತು ಬಿ ಎರಡು ಆಗೋ B ಅದು ಎರಡು
A scheme A, scheme B ಎರಡು ಇದ್ದಾವೆ. ಆ ಎರಡರಲ್ಲಿ ನಾವು ನೀವು ಹೇಳೋ ರೀತಿಯಲ್ಲಿ ಮಾಡೋಕ್ಕಾಗೋದಿಲ್ಲ.
ಆಮೇಲೆ ಮೂರನೇ ಹಂತದಲ್ಲೂ ಕೂಡ ಪ್ರಾಜೆಕ್ಟ್ ವೈಸ್ ಅಲೋಕೇಶನ್ ಆಗಿದೆ. ಮುಳವಾಡಿಗೆ.
ಪ್ರಾಜೆಕ್ಟ್ ವೈಸ್ ಮೂರನೇ ಹಂತದಲ್ಲಿ ಅಲೋಕೇಶನ್ ಆಗಿದೆ.
Project wise allocation ಮಾಡಿದ್ರು Government of Karnataka it can be waived. ಯಾಕಪ್ಪ ಅಂದ್ರೆ
ಮೈಕ್ ಇದ್ದ ಮೈಕ್ ತಗೊಂಡು ಮಾತಾಡ್ರಪ್ಪ.
ಸರ್ ಸರ್, ಇಂಥ 100 Siddaramaiah ಬಂದ್ರು ಕುಮಾರಸ್ವಾಮಿನ ಬಂಧಿಸಕ್ಕಾಗಲ್ಲ.
ಸರ್ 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 ಸಂಬಂಧಪಟ್ಟದ್ದು ಹೇಳ್ತಾ ಇದ್ದೀನಿ
ಈಗ ಕುಮಾರಸ್ವಾಮಿಗೆ 100 Siddaramaiah ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅವ್ರು, ಅಲ್ವಾ?
ಸರ್.
100 Siddaramaiah ಬಂದರು ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈಗ ಮೋಡ ಪ್ರಕರಣ Siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ ಅಂತ ಹೇಳಿದ್ದಾರೆ.
ಮೂಡಾ ಪ್ರಕರಣದಲ್ಲಿ Siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ.
ಸರ್ ಸರ್ ಈ ನೀರಾವರಿ ದಯವಿಟ್ಟು.
ಈಗ ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಗಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಭೇಟಿ ಮಾಡಿರೋದು.
ಸರ್, ಲೇಔಟ್ ನಿರ್ಮಾಣದ ಆದ ನಂತರ ಮೊದಲಕ್ಕಿಂತ ಮುಂಚೆ ಅಂದ್ರೆ ಕೃಷಿ ಭೂಮಿ ಅಂತೇಳಿ ಖರೀದಿ ಮಾಡಿದ್ದಾರೆ ನಿಮ್ಮ ಪತ್ನಿಯವ್ರ ಸಹೋದರ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡು, ಈಗ ಕಮಿಷನ್ ಮಾಡಿದ್ದೀನಿ ನಾನು. ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗತ್ತಲ್ವ? ಕಮಿಷನ್ ಕೆಲಸ ಏನು? ಫ್ಯಾಕ್ಟ್ಸ್ ಫೈಂಡಿಂಗ್. ಫ್ಯಾಕ್ಟ್ಸ್ ಎಲ್ಲ ನೋಡ್ಲಿ ಅವರು. ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ hit and run,
ಹಾಗೆ ಸುಳ್ಳ ಸರ್ ಆಗಿದ್ದು.
hit and run case ಅವರು.
ಸರ್, ಈಗ ನನ್ನ ಅವರ ವರದಿ ನಾ ಕೋರ್ಟ್ ಮುಂದೆ ಮಾಡಿಲ್ಲ, ಹಾಗಾಗಿ ಇದು ನನ್ನ ಪ್ರಾಸಿಕ್ಯೂಷನ್ ನೋಟಿಫಿಕೇಶನ್ ಯಾವ ರೀತಿ
ನೋಡಪ್ಪ, ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರೆದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವು ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು.
ಪ್ರಭಾವ ಬೀರಿದ್ದೀರ ಅನ್ನೋದು, ಪ್ರಭಾವ ಬೀರಿದ್ದೀರ.
ಏನಾರು ಏನು ಪ್ರಭಾವ ಹೆಂಗ್ ಬೀರ್ತೀನಿ? ನಾನು ಮಿನಿಸ್ಟರ್ ಆಗಿದ್ನಾ? ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿಎಂ ಇದ್ರಲ್ಲ
ಆ ಥರ ಹೇಳ್ತಾರ್ರಿ. ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರಸ್ವಾಮಿ ಯಾವರು ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತದು, ಎಂಥ ಪೆನ್ ಅದು?
ಸರ್. ಈಗ ವೈಟ್ನರ್ ಹಚ್ಚಿ Pen drive.
Pen drive. ಎಲ್ಲಪ್ಪ ಪೆನ್ ಡ್ರೈವು?
ಅಲ್ಲ ಸರ್,
Pen drive
ಮೂರನೇ ಸ್ಟೇಜ್ನಲ್ಲಿ
ಯಾವತ್ತು ಕೂಡ ಯಾವ ಅಲಿಗೇಷನ್ನು ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ, ಬಿಡಪ್ಪ.
ಸರ, ನಿಮ್ ಮ್ಯಾಗ ಯಾಕೆ ಕಪ್ ಚುಕ್ಕೇನು ಇಲ್ಲ, ಅದಕ್ಕೆ ಒಂದ್ ಕಪ್ ಚುಕ್ಕೆ ಇರ್ಬೇಕಂತ.
ಏ ಯಾರ
ದಯವಿಟ್ಟು
ಸರ್ ಈಗ
ಸುಮ್ಮನೆ
ಇಲ್ಲ, ಇಲ್ಲಿ ಪತ್ರಕರ್ತರು ದಯವಿಟ್ಟು ಅವ್ರು ಮಾತ್ರ ಮಾತಾಡ್ರಿ
ಪತ್ರಕರ್ತರು ಮಾತ್ರ.
ಸರ್ ಮೂರನೇ ಸ್ಟೇಜ್ನಲ್ಲಿ ನಿವೇಶನ ಖರೀದಿ ಅದಕ್ಕೆ ವೈಟ್ನರ್ ಕೂಡ ಹಚ್ಚಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಸರ್. ಒಂದು ವಿಷಯ
ವೈಟ್ನರ್ ಹಚ್ಚಿದ್ದಾರೆ,
ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅನ್ನುವಂತ
ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅಂತ.
ನೋಡಪ್ಪ, 24ನೇ 2014ರಲ್ಲಿ ಒಂದು ಇದಿದೆ, ಯಾವ ದಾಖಲೆನೂ ತಿದ್ದಕ್ಕೆ ಹೋಗಲ್ಲ ನಾವು, ಗೊತ್ತಾಯ್ತಾ? 14ನೇ ಇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲಾಟ್ ಆಗಿಲ್ಲ. ಸೈಟ್ ಅಲಾಟ್ ಆಗಿರೋದು 21ನೇ ಇಸ್ವಿನಲ್ಲಿ ಕೊಟ್ಟಿದೆಯಲ್ಲ ಲೆಟರು, ಅದರ ಮೇಲೆ ಅಲಾಟ್ ಆಗಿದೆ. ನಾನು ಹೇಳೋದು ಅರ್ಥ ಆಯ್ತಾ ನಿನಗೆ? ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು 2014ರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು 2014. 2021ರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ, ಅದ್ರ ಮೇಲೆ ಸೈಟ್ ಅಲರ್ಟ್ ಆಗಿರೋದು ನಂಬರ್ 1. ನಂಬರ್ 2. ನಂಬರ್ 3, ಆಗ ಮೂಡ ಯಾರ ಕೈಗಿನಲ್ಲಿತ್ತು ಹೇಳಪ್ಪ ನೀನೇ? ಬಿಜೆಪಿ ಕೈನಲ್ಲಿ. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು? ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ನಲ್ಲಿ ಯಾರ್ಯಾರು ಇದ್ದಾರೆ? ಬಿಜೆಪಿಯವರು ಇದ್ದಾರೆ, JDSನವರು ಇದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಹೆಂಗೆ ಅಲರ್ಟ್ ಆದದ್ದು ಯಾರಿಗೆ ಜವಾಬ್ದಾರರು?
ಮುಖ್ಯಮಂತ್ರಿನವರು.
ಅಲ್ಲ, ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು? Mister Bommai, BJP government.
ಹಾಗಾದ್ರೆ ನೀವು ಕಮಿಟಿ ಮಾಡಿದ್ರಲ್ಲಿ ಅವ್ರಿಗೆ ಅವರನ್ನ ಅದ್ರೊಳಗೆ ಅಪರಾಧಿ ಅಂತ ಇದಾದ್ರೆ ಅವ್ರ ಮೇಲೆ ನೀವು ಕ್ರಮ ತಗೊಂತೀರಾ ಸರ್?
ನೋಡೋಣ ಈಗ.
ನೀವು ಕಮಿಟಿಯನ್ನು ರಚನೆ ಮಾಡಿದ್ದೀರಲ್ಲ,
ಕೇಳಪ್ಪ ತಮ್ಮ, ಈಗ ಕಮಿಷನ್ ಮಾಡಿದೀವಲ್ಲ, ಕಮಿಷನ್ ಅವ್ರು ವರದಿ ಕೊಡ್ಲಿ, ನೋಡೋಣ ಯಾರು ತಪ್ಪಿತಸ್ಥರು ಅಂತ.
ಅಂದ್ರೆ ಅವ್ರ ಮೇಲೆ ಕ್ರಮ ತಗೊಂತೀರಿ ಸರ್ ತಾವು?
ಆ?
ಏ ನಡಿಯಪ್ಪ, ಅವೆಲ್ಲ ಕಾನೂನು ನಿಮ್ಗೆಲ್ಲ ಕಾನೂನು ಗೊತ್ತಿಲ್ಲ.
ಏನೂ ಇಲ್ಲ, ಅದೆಲ್ಲ ಏನೂ ಇಲ್ಲ ಬಿಡಿ. ಹಾ, ಅವ್ರು ಹೇಳ್ದಂತೆ
Sir
ಎಲ್ಲ
ಕಾನೂನಲ್ರಿ, ನಾನು lawyer.
sir sir
Notification ಆಗೋದು ಸರ್ವೆ ನಂಬರ್ ಮೇಲೆ, ಡಿ ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ವ್ಯವಹಾರ ನಡೆಯೋದು ಸರ್ವೆ ನಂಬರ್ ಮೇಲೆ.
ಏ ಕೇಳಿ ಕೇಳಿ ಕೇಳಿ,
ನಡೀರಿ ಸುಮ್ಮನೆ.
sir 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 sir
notification survey number ಮೇಲೆ
Sir sir hello
sir.
ಬರಲ್ಲ.
hello sir, sir kindly
Narayanapura ಬಲದಂಡೆ ಕಾಲುವೆ ಈಗಾಗಲೇ
ಏ, ಇದ್ರ ಬಗ್ಗೆ ಕೇಳ್ರಯ್ಯ, ಅದು ಇರ್ಲಿ, ಅದ ಮೇಲೆ.
request, MB Patil sir ಈ ಕಡೆ ಗಮನ ಕೊಡಬೇಕು.
ಹೇಳಪ್ಪ.
Sir MB
ಹಾ.
ನಾರಾಯಣಪುರ ಬಲದಂಡೆ ಕಾಲುವೆ ಮತ್ತೊಮ್ಮೆ ಮತ್ತೆ ಹೊಡೆದಿದೆ.
sir, MB Patil sir ಈ ಕಡೆ ಗಮನ ಕೊಡಬೇಕು
ಇದುವರೆಗೂ ಆ ಕಾಂಟ್ರಾಕ್ಟರ್ ಮೇಲೆ ಕ್ರಮವನ್ನ ತೆಗೆದುಕೊಂಡಿಲ್ಲ ಇಲಾಖೆಯವರು, ಯಾಕೆ?
ದಯವಿಟ್ಟು. ತಾವು ಅಲೋಕೇಶನ್ ಪ್ರಾಜೆಕ್ಟ್ ವೈಸ್ ಆಗೈತೆ ಅಂತ ಹೇಳಿರಿ, ಸ್ಕೀಮ್ ಎದಲ್ಲಿ ಪ್ರಾಜೆಕ್ಟ್ ವೈಸ್ ಅಂತ ಹೇಳಿದ್ರಿ. ಅವಾಗ Almatti dam reservoir only carry over storage ಅಂತಿತ್ತು, ಈಗ ಆನ್ಯುವಲ್ ಸ್ಟೋರೇಜು.
ನೋ, ಈಗ ಈಗ ಒಂದು ಸ್ವಲ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.